ಮಾನಸಿಕ ಸಮಸ್ಯೆ ರೈಲಿಗೆ ತಲೆಕೊಟ್ಟು ವ್ಯಕ್ತಿ ಸಾವು. ನಾಲ್ಕು ತಿಂಗಳ ಹಿಂದೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಮಾನಸಿಕವಾಗಿದ್ದ ವ್ಯಕ್ತಿ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರ ಸಮೀಪ ರಾತ್ರಿ ಒಂಬತ್ತು ಗಂಟೆಗೆ ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿ ಮಾರ್ಗವಾಗಿ ಕೋಲಾರ್ಗೆ ಹೋಗುವ ರೈಲು ಹಳಿಗೆ ತಲೆಕೊಟ್ಟು ವ್ಯಕ್ತಿಯೊಬ್ಬ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮೃತ ವ್ಯಕ್ತಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋನಾಪಲ್ಲಿ ಗ್ರಾಮದ ನವೀನ್ ಕುಮಾರ್ ಬಿನ್ ಮುನಿರಾಜು ಎಂದು ಗುರುತಿಸಲಾಗಿದೆ. ನವೀನ್ ಕುಮಾರ್ಗೆ ಕಳೆದ ನಾಲ್ಕು ತಿಂಗಳುಗಳ ಹಿಂದೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ತಲೆಗೆ ಪೆಟ್ಟು ಬಿದ್ದು ಮಾನಸಿಕವಾಗಿದ್ದ ಎಂದು ಅವರ ತಂದೆ ಮುನಿರಾಜುರವರು ತಿಳಿಸಿದರು. ಮಂಗಳವಾರದ ಸಂಜೆ ಐದು ಮೂವತ್ತುವರೆಗೂ ಮನೆಯಿಂದ ಹೊರಟ ನವೀನ್ ಕುಮಾರ್ ಮನೆಗೆ ಬರಲಿಲ್ಲ. ಬೆಳಗ್ಗೆ ಮೃತದೇಹವನ್ನು ಸ್ಥಳೀಯರು ಕಂಡು ಗ್ರಾಮಾಂತರ ಪೊಲೀಸ್, ರೈಲ್ವೆ ಪೊಲೀಸ್ಗೆ ಮಾಹಿತಿ ನೀಡಿದ್ದು, ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇದ್ನು. ಸುಮ್ಮನೆ ನಾವು ಕೆಲಸ ಏನೋ ಇದು ಮಾಡ್ತಾ ಇರಲಿಲ್ಲ, ಆವಾಗಿಂದ ನಾವೇ ನೋಡ್ತಾ ಇದ್ದಿದ್ದು. ಇದ್ದಕ್ಕಿದ್ದಾಗೆ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ನಿನ್ನೆ ಸಾಯಂಕಾಲ ಐದುವರೆಗೆ ಬಂದುಬಿಟ್ಟಿದ್ದಾನೆ. ಈ ಥರ ಆಗಿಬಿಟ್ಟೈತೆ.
ಎಷ್ಟು ವಯಸ್ಸು ಅವ್ರಿಗೆ?
ಇಪ್ಪತ್ತೆಂಟು ವರ್ಷ.
ಏನು ಓದ್ಕೊಂಡಿದ್ರು?
ಎಸ್ ಎಲ್ ಸಿ ಅರ್ಧ ಓದಿದ್ದಾನೆ ಅಷ್ಟೇ.
ಸರಿ.